ಮನುಷ್ಯನ ಬದುಕಿನ ಅವಿಭಾಜ್ಯ ಅಂಗ ಆಗಿದೆ ಬಹುಶಃ ಆಹಾರ ಉತ್ಪಾದನೆಯಲ್ಲಿ ಬಹುಪಾತ್ರವನ್ನು ಬಹುಮುಖ್ಯವಾದ ಪಾತ್ರವನ್ನು ಕುರಿಗಾರರು ದೇಶಕ್ಕೆ ನೀಡ್ತಾ ಇದ್ದಾರೆ ಕುರಿಗಾರರ ಹಿತರಕ್ಷಣೆ ಮಾಡುವಂತಹ ಕಾನೂನುಗಳು ಇದುವರೆಗೆ ಯಾವ ಸರ್ಕಾರಗಳು ಸಹಿತನ ರೂಪಿಸಿದೆ ಇರ್ತಕ್ಕಂಥದ್ದು ಖೇದನೀಯ ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸುಮಾರು ಐದಾರು ತಿಂಗಳ ಹಿಂದೆ ಕುರಿಗಾರ ಹಿತರಕ್ಷಣೆಯ ಕಾಯ್ದೆಯನ್ನು ರೂಪಿಸುವಂತಹ ಭರವಸೆಯನ್ನು ನೀಡಿದರು ಅದು ಇದುವರೆಗೆ ಜಾರಿಯಾಗಿಲ್ಲ ಈ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಕುರಿಗಾರರ ಮೇಲೆ ದೌರ್ಜನ್ಯ ನಡೀತಾ ಇದೆ ಕುರಿಗಾರರನ್ನ ಮೋಸ ಮಾಡ್ತಾ ಇದ್ದಾರೆ ಕುರಿಗಾರರ ಮೇಲೆ ಹತ್ಯೆ ಆಗ್ತಾ ಇದೆ ಕುರಿಗಾರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗ್ತಾ ಐತೆ ಇಂಥ ಗಂಭೀರವಾದಂತಹ ಪ್ರಕರಣಗಳು ಆದರೂ ಸಹಿತನ ಕುರಿಗಾರರು ಅಸಹಾಯಕರಾಗಿದ್ದಾರೆ ಕುರಿಗಾರಿಕೆ ಹಿನ್ನೆಲೆಯಲ್ಲಿ ಬಂದಿರುವಂತಹ ಮಾನ್ಯ ಸಿದ್ದರಾಮಯ್ಯನವರು ಇದ್ರೂ ಸಹಿತನ ರಾಜ್ಯದಲ್ಲಿ ಕುರಿಗಾರ ಮೇಲೆ ದಬ್ಬಾಳಿಕೆ ಮಾಡುವಂತಹ ಜನಗಳಿಗೆ ಭಯ ಇಲ್ಲದಂಗಾಗಿದೆ ಕಾರಣ ಯಾವುದೇ ಕಾಯ್ದೆ ಕಾನೂನುಗಳು ಜಾರಿ ಇಲ್ಲದೆ ಕಾರಣ ಈ ಹಿನ್ನೆಲೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಭರವಸೆಯನ್ನು ಕೊಟ್ಟಿದ್ರು ಆ ಭರವಸೆಯನ್ನು ಈಡೇರಿಸೋದಕ್ಕೋಸ್ಕರನ ಒತ್ತಾಯ ಮಾಡೋದಕ್ಕೋಸ್ಕರನ ಕೆಲವು ಮುಖಂಡರೊಂದಿಗೆ ಕುರಿಗಾರರ ಹಿತರಕ್ಷಣೆಯನ್ನ ಕಾಪಾಡುವಂತಹ ಕಾಯ್ದೆಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕು ಅದಕ್ಕೆ ಯಾವ ರೀತಿ ಸರ್ಕಾರದ ಮೇಲೆ ಒತ್ತಡ ತರಬೇಕು ಆ ಕಾಯ್ದೆಯಲ್ಲಿ ಏನೇನು ಇರಬೇಕು ಇದೆಲ್ಲವನ್ನು ಚರ್ಚೆ ಮಾಡೋದಕ್ಕೋಸ್ಕರನ ಕುರಿಗಾರಿಕೆ ಸಂಘದ ಏನು ಕುರಿ ಮತ್ತು ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷರು ಮತ್ತು ಇದು ಕುರಿ ಮೇಕೆ ಏನು ಫೆಡರೇಷನ್ ಕುರಿ ಮತ್ತು ಉಣ್ಣೆ ಆಯೋಗ ಏನು ಒಕ್ಕೂಟದ ಮಾಜಿ ಅಧ್ಯಕ್ಷರಾದಂತಹ ನಮ್ಮ ಚಿದ್ರಿ ಪಂಡಿತ್ ಚಿದ್ರಿ ಅವರು ಈ ಪಾಲ್ ಈ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ದಾರೆ ಹಲವಾರು ಜನ ಗುಣಿಗಾರಿಕೆಯ ಸಂಕಷ್ಟಗಳನ್ನು ಎದುರಿಸ್ತಾ ಇರುವಂತಹ ಕಾನೂನು ಹೋರಾಟ ಮಾಡ್ತಾ ಇರುವಂತಹ ಹಲವಾರು ವಕೀಲರುಗಳು ಪಾಲ್ಗೊಂಡಿದ್ದಾರೆ ಈ ಅವರೆಲ್ಲರ ಒಂದು ಅಭಿಪ್ರಾಯವನ್ನು ಸ್ವೀಕಾರ ಮಾಡಿ ಈಗಾಗಲೇ ಕರ್ನಾಟಕ ಸರ್ಕಾರದ ಅಧಿಕಾರಿಗಳು ರೂಪಿಸಿರುವಂತಹ ಕಾಯ್ದೆಯ ಬಗ್ಗೆ ಅದನ್ನು ಜಾರಿ ತರಬೇಕು ಅದಕ್ಕೆ ಏನೇನು ಸೇರಿಸಬೇಕು ಏನೇನು ಅದರಲ್ಲಿ ಒಳಗೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಸರ್ಕಾರಕ್ಕೆ ಯಾವ ರೀತಿಯಲ್ಲಿ ಏನು ಜಿಲ್ಲಾಬಾರು ಹೋರಾಟಗಳನ್ನು ಮಾಡಬೇಕು ನೇರ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒತ್ತಡ ತರಬೇಕು ಇದ್ರ ಬಗ್ಗೆ ಇವತ್ತು ಚರ್ಚೆ ಮಾಡಲಾಗ್ತಾ ಇದೆ ಒಟ್ಟಾರೆ ಕುರಿಗಾರರ ಹಿತರಕ್ಷಣೆ ಕನಕ ಗುರುಪೀಠ ಮತ್ತು ಕುರುಬ ಸಮುದಾಯದ ಹಲವಾರು ಸಂಘಟನೆಗಳ ಅಭಿಲಾಷೆಯಾಗಿದೆ ಈ ಹಿನ್ನೆಲೆಯಲ್ಲಿ ಈ ಸಭೆಯನ್ನು ಕರೆದಿದ್ದೀವಿ ಸಭೆಯಲ್ಲಿ ಈ ರಕ್ಷಣೆಯ ಬಗ್ಗೆ ಚರ್ಚೆ ಮಾಡಲಾಗುತ್ತೆ ನನ್ನ ಪಂಡಿತ್ ರಾವ್ ಚದ್ರಿ ಕುರಿ ಮಹಾಮಂಡಲದ ಮಾಜಿ ಅಧ್ಯಕ್ಷರು ಅದೇ ರೀತಿ ಕುರಿ ನಿಗಮದ ಕೂಡ ಮಾಜಿ ಅಧ್ಯಕ್ಷರು ಈಗ ಕುರಿ ಮಹಾಮಂಡಳದ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಇವತ್ತಿನ ದಿವಸ ಪೊಜ್ಜಾರ ನೇತೃತ್ವದಲ್ಲಿ ಕುರಿಗಾಯಿಗೆ ಸಂಬಂಧಪಟ್ಟಂತಹ ಕೆಲವು ಕಾನೂನನ್ನು ಎಕ್ಟನ್ನು ಪಾಸ್ ಮಾಡಿ ಅವರಿಗೆ ಆಗ್ತಕ್ಕಂಥ ತೊಂದರೆಗಳಿಂದ ದೂರ ಮಾಡಬೇಕಂತಕ್ಕಂಥ ಉದ್ದೇಶ ಇಟ್ಕೊಂಡು ಈ ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಗೈಡ್ಲೈನ್ಸನ್ನು ಒಂದು ಅನ್ನು ಕರಡು ಪತ್ರಿಕೆಯನ್ನು ಮಾಡಿದ್ದಾರೆ ಆ ಕರಡುವಲ್ಲಿ ಏನೇನು ಸೇರಿಸಬೇಕು ಕುರಿಗಾರರಿಗೆ ಏನು ಅನುಕೂಲ ಆಗ್ತಾ ಅನ್ನೋದ್ರ ಬಗ್ಗೆದಾಗ ಇದ್ದಾಗ ನೇತೃತ್ವದಲ್ಲಿ ಇವತ್ತು ನಾವು ಡಿಸ್ಕಷನ್ ಮಾಡಿ ಸರ್ಕಾರಕ್ಕೆ ಒಂದು ಸಲಹೆ ಕೊಡ್ತೀವಿ ನಿಮ್ಗೆ ಗೊತ್ತಿದ್ದಂಗೆ ಈಗಾಗಲೇ ಆರಣ್ಯದಲ್ಲಿ ಕುರಿಗಾರರಿಗೆ ಬಹಳಷ್ಟು ತೊಂದರೆ ಇದೆ ಅವರಿಗೆ ಅಲ್ಲಿ ಮೇವು ಮೈಸೂ ಕುರಿ ಮೈಸೂ ಹೋದಾಗಾಗಲಿ ಅಥವಾ ಕುರಿಗೆ ನೀರು ಕುಡಿಸ್ಲಕ್ಕೆ ಹೋದಾಗಾಗಲಿ ಮತ್ತು ಅಲ್ಲಿ ಇಲ್ಲಿ ಬಹಳಷ್ಟು ಜಿಲ್ಲೆಯಲ್ಲಿ ಬಂದಂಥ ಕ ಇದ ಗಮನಕ್ಕೆ ಬಂದಂಥ ವಿಷಯಗಳನ್ನ ನೋಡಿದಾಗ ಅಲ್ಲಿ ದೊಡ್ಡ ದೊಡ್ಡ ಡ್ಯಾಮ್ ಅಕ್ವೈರ್ ಮಾಡಿಕೊಂಡು ಸರ್ಕಾರದವರು ನೀರು ನಿಲ್ಲಿಸಿದ್ದಾರೆ ಎಲ್ಲಿ ಬೇಸಿಗೆ ನೀರು ಒಣಗೋಗ್ತಾವ ಆ ಸಮಯದಲ್ಲಿ ರೈತರು ಅಲ್ಲಿ ಬೆಳೆ ಬಿತ್ತುತ್ತಾರೆ ಆ ಡೈಮ್ನಲ್ಲಿ ಕುರಿಗಳಿಗೆ ನೀರು ಕುಡಿಯೋಕೆ ಹೋಗಬೇಕಾದ್ರೆ ಬಿಡೋದಿಲ್ಲ ಅವ್ರ ಮೇಲೆ ಅಟಸಿಟಿ ಮರ್ಡರ್ ಕೂಡ ಆಗಿವೆ ನೀರು ಕುಡಿಯೋಕೆ ಹೋದಂಥ ಸಮಯದಲ್ಲಿ ಯಾವುದು ಸರ್ಕಾರದ ಅಂದ ಮೇಲೆ ಈ ಕುರಿಗಾರರಿಗೆ ಮಸಲಾಕ ಅನುಮತಿ ಕೊಡಬೇಕಂತಕ್ಕಂಥ ವಿಚಾರ ಇಟ್ಕೊಂಡು ಅರಣ್ಯದಲ್ಲಿ ಬಹಳಷ್ಟು ಕುರಿ ಕಸ್ಕೊಳ್ಳೋದಾಗ್ಲಿ ಕುರಿಗಾರದ ಕಂಬಳಿ ಕಸ್ಕೊಳ್ಳೋದಾಗಲಿ ಕುರಿ ಮೆಸಾ ಬಂದ ಅವ್ರಿಗೆ ತೊಂದರೆ ಕೊಡೋದಾಗಲಿ ಬಹಳಷ್ಟು ಮಾಡ್ತಿರ್ತಾರೆ ಈ ಒಂದು ಕಾನೂನೇ ಮಾಡಿದಾಗ ಅವ್ರಿಗೆ ಅದರಲ್ಲಿ ರಕ್ಷಣೆ ಸಿಗ್ತದೆ ಆ ರೀತಿ ಯಾವ್ಯಾವ್ದು ನಮಗೆ ತೊಂದರೆ ಇದೆ ಸರ್ಕಾರ ಯಾವ್ಯಾವ ರೀತಿ ನಮಗೆ ಅದರ ರಕ್ಷಣೆ ಕೊಡಬೇಕಂತಕ್ಕಂಥದನ್ನು ಈಗಾಗಲೇ ಪೂಜ್ಯ ನೇತೃತ್ವದಲ್ಲಿ ಡಿಸ್ಕಷನ್ ಮಾಡಿ ನಾವು ಸರ್ಕಾರ ಗಮನಕ್ಕೆ ತಂದು ಆ ಕರಡಿನಲ್ಲಿ ಸೇರಿಸಿ ಆ ಕುರಿಗಾರರಿಗೆ ಒಂದು ಕಾನೂನನ್ನು ಮಾಡೋದರಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಮತ್ತು ಇನ್ನು ಮುಂದೆ ಕುರಿಗಾರರಿಗೆ ನಾವು ಬೇರೆ ಬೇರೆ ರಾಜ್ಯದಾಗ ನೋಡಿದಾಗ ಬಹಳ ಕಮ್ಮಿ ಇದ್ದಾವೆ ಕರ್ನಾಟಕದಲ್ಲಿ ಇದರಲ್ಲಿ ನಮ್ಮ ದೇಶದಲ್ಲೇ ಎರಡನೇ ನಂಬರ್ ಇದೆ ಕುರಿ ಮತ್ತು ಮೇಕೆ ಸಂಖ್ಯೆ ಒಂದೂವರೆ ಕೋಟಿ ಸಂಖ್ಯೆ ಇದೆ ಕುರಿ ಮತ್ತು ಮೇಕೆ ಸೇರಿ ಉದಾಹರಣೆಗೆ ನಾನು ಅಧ್ಯಕ್ಷ ಇದ್ದಾಗ ಕಾಶ್ಮೀರ್ ಹೋಗಿದ್ದ ಕಾಶ್ಮೀರದಲ್ಲಿ ನಲ್ವತ್ತು ಲಕ್ಷ ಕುರಿಗಳಿದ್ದಾವೆ ಇದ್ದಾವೆ ಅದರಲ್ಲಿ ಒಂದು ಸಪರೇಟ್ ಡೈರೆಕ್ಟರ್ ಮಾಡಿದ್ದಾರೆ ಅದಕ್ಕೆ ನಮ್ಮಲ್ಲಿ ಎನಿಮಲ್ ಹಸ್ಬೆಂಡ್ರಿ ಡೈರೆಕ್ಟರ್ ಇದಾರೆ ಪಶು ಸಮೋಪನೆ ಡೈರೆಕ್ಟರೇ ಎಲ್ಲ ಇದಕ್ಕೆ ಡೈರೆಕ್ಟರ್ ಅವರೇ ಕುರಿ ದನಗಳಿಗೆ ಹಂದಿ ಕೋಳಿಗೆ ಎಲ್ಲ ಅವರೇ ಇದ್ದಾರೆ ಒಂದೂವರೆ ಲಕ್ಷ ಕುರಿ ಸಂಖ್ಯೆ ಇದ್ರು ಕೂಡ ಅದಕ್ಕೆ ಸ್ವಲ್ಪ ಫೋಕಸ್ ಸಿಗ್ತಾ ಇಲ್ಲ ಅದಕ್ಕೆ ಬಂದಂಥ ಕಾಯಿಲೆಗಳಿಗೆ ಯಾವ್ಯಾವ ಟ್ರೀಟ್ಮೆಂಟ್ ಕೊಡಬೇಕು ಅದು ಸಮಯ ಇವಾಗ ಆಗ್ತಾ ಇಲ್ಲ ಹಾಗಾಗಿ ನಾವು ಸರ್ಕಾರಿಂದ ಒತ್ತಾಯ ಮಾಡ್ತೀವಿ ಇದಕ್ಕೆ ಕೂಡ ಒಂದು ಸಪ್ರೇಟ್ ಡೈರೆಕ್ಟೇಟ್ ಮಾಡಿ ಒಂದು ಫೋಕಸ್ ಮಾಡ್ರಿ ಇದರದ್ದು ಕಷ್ಟ ಸುಖಗಳನ್ನೆಲ್ಲ ಒಂದು ಪಟ್ಟಿ ಮಾಡಿ ಇದರದೇ ಆದಂಥ ಒಂದು ನೀವು ಆಫೀಸ್ಗಳು ಅಧಿಕಾರಿಗಳು ನೇಮಕ ಮಾಡಿದ್ರೆ ಬಹಳಷ್ಟು ಕುರಿಗಳು ಸಹ್ಯದ್ರಿಂದ ಉಳಿತಾವೆ ಕುರಿಗಾರರಿಗೆ ಈ ರಾಜ್ಯಕ್ಕೆ ಅನುಕೂಲ ಆಗ್ತದೆ ಅದಕ್ಕೆ ಆ ವಿಷಯನೇ ಇವತ್ತು ಪೂಜ್ಯಾರ ನೇತೃತ್ವದಲ್ಲಿ ನಾವು ಚರ್ಚೆ ಮಾಡಿ ಸಿದ್ದರಾಮಯ್ಯ ಗಮನಕ್ಕೆ ತಂದು ಅದನ್ನು ಕುರಿಗಾರಿಗೆ ಒಳ್ಳೇದು ಮಾಡ್ತಕ್ಕಂಥ ವಿಚಾರ ಮಾಡುತ್ತೇವೆ ಅವತ್ತು ಈ ಕಾರ್ಯಕ್ರಮದ ನಾವು ಎಲ್ಲ ನಡೆದು ಬಂದಿರಿ ಮತ್ತೊಂದು ಸಲ ನಮ್ಮ ದಿವಸ ಎರಡು ಮಾಡಿ ಮುಗಿತಿ ನಮಸ್ಕಾರ